Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ ಗುರು devotional Talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಒಮ್ಮೆ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಸ್ನೇಹಿತರೆ, ನಾವು ದುಡಿತಾ ಇರ್ತೀವಿ. ಆ ದುಡಿಯುವ ಸಂಬಳ ಸರಿಯಾಗಿ ನಮ್ಮ ಜೀವನಕ್ಕೆ ಬೇಕಾಗಿರುವಂಥ ಅಗತ್ಯಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ. ನಮ್ಮ ಕನಸು ನೆರವೇರಿಸ್ಕೊಳ್ಳೋದಕ್ಕೆ ಬಲವಾದ ಒಂದು ಮಂತ್ರ ಬೇಕಾಗಿದೆ. ಏನೇ ಕೋರಿಕೆ ಇರಬಹುದು. ಸುಮಾರು ಜನ ನಾವು ಎಷ್ಟೋ ಪ್ರಯತ್ನ ಪಡ್ತಾಯಿದ್ದೀವಿ, ಆದ್ರೂ ಆಗ್ತಾಯಿಲ್ಲ ಅಂತ ಅಂದ್ಕೊಳ್ತಾರೆ. ಅರ್ಧಕ್ಕೆ ನಿಂತೋಗಿರುವ ಕಾರ್ಯಗಳು ಎಷ್ಟೋ ಇರುತ್ತೆ. ತುಂಬ ಕಷ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ. ಬೇರೆ ಏನು ಹೇಳಿದ್ರೂ ಅದಕ್ಕೆ ಒಂದು ಸೊಲ್ಯೂಷನ್ ಅನ್ನೋದು ಸಿಗ್ತಾ ಇಲ್ಲ, ತುಂಬ ನೋವಾಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಅಕ್ಕ, ನಾವು ಈಗ ಹೇಳಬೇಕು ಅಂದರೆ ಸಾಲ ಜಾಸ್ತಿ ಮಾಡ್ಕೊಂಡು ಬಿಟ್ಟಿದ್ದೀವಿ, ಸಾಲ ತೀರಿಸ್ಬೇಕು, ಅದು ಯಾವ ರೀತಿಯಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಸಂಬಳ ಸರಿಯಾಗಿ ನಮಗೆ ಬರ್ತಾ ಇಲ್ಲ, ನಮ್ಮ ಇಷ್ಟದ ಕೆಲಸ ಸಿಗ್ತಾ ಇಲ್ಲ, ತುಂಬ ಕಡಿಮೆ ಸಂಬಳಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತಾರೆ. ನೋಡಿ, ನಿಮ್ಮ ಕೋರಿಕೆ ಯಾವುದೇ ಇರಬಹುದು. ಅದಕ್ಕೂ ಮುಂಚೆ ಇಲ್ಲಿ ಪುಷ್ಪ ಅಂತಂದ್ಬಿಟ್ಟು ಸಿಸ್ ಎಷ್ಟನೇ ತಾರೀಕಿಗೆ ಇದೆ ಅಂತ ಅಷ್ಟಮಿ ಬಗ್ಗೆ ತಿಳಿಸಿದ್ದಾರೆ, ಕೇಳಿದ್ದಾರೆ. ಅಂದರೆ ಆಮೇಲೆ ಈ ಪಂಚಮಿ ತಿಥಿಯಂದು ನಾನು ಒಂದು ಮಂತ್ರ, ವಾರಾಹಿ ದೇವಿಯ ಮಂತ್ರವನ್ನು ಶೇರ್ ಮಾಡಿದ್ದೆ. ಆ ಮಂತ್ರವನ್ನು ಒಂಬತ್ತು ಸಾರಿ ಹೇಳ್ಕೊಂಡ್ರಂತೆ, ಒಳ್ಳೆ ರಿಸಲ್ಟ್ ಬಂತು ನನಗೆ ನೆಕ್ಸ್ಟ್ ಡೇನೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಕೃತಜ್ಞತೆಗಳು ನಿಮಗೆ ಅಂತ ಹೇಳಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ವಾರಾಹಿ ದೇವಿಯ ಮಂತ್ರಗಳು ಬಹಳ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ನಿಂತ ಜಾಗದಲ್ಲೇ ನಮಗೆ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ನಂಬಿಕೆ ಅನ್ನೋದು ಮೂಡೋದಕ್ಕೆ ಈ ಮಂತ್ರಗಳು ಬಹಳ ಸಹಾಯ ಮಾಡುತ್ತೆ. ಇವತ್ತು ನಾನು ತಿಳಿಸುತ್ತಿರುವ ಒಂದು ಮಂತ್ರ ಯಾವುದು ಅಂದರೆ, ನಮಗೆ ಎಲ್ಲ ಕೆಲಸಗಳಲ್ಲೂ ನಿರ್ವಿಘ್ನವಾಗಿ ನೆರವೇರಬೇಕು. ಏಕೆಂದರೆ ಎಷ್ಟೋ ಕೆಲಸಗಳನ್ನ ನಾವು ಕೈಗೆ ಎತ್ಕೊಳ್ತಾ ಇರ್ತೀವಿ, ಒಂದಾದ್ರ ಮೇಲೆ ಒಂದು, ಆದರೆ ಒಂದೂ ನಾವು ಅದನ್ನು ಸರಿಯಾಗಿ ಕಂಪ್ಲೀಟಾಗಿ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಯಾಕೆ ಈ ಥರ ಆಗ್ತಾಯಿದೆ ಅಂತ ಸುಮಾರು ಜನಕ್ಕೆ ಅನಿಸ್ಬಹುದು ಸ್ನೇಹಿತರೆ. ತುಂಬ ಜನಕ್ಕೆ ಹುಟ್ಟದಾಗ್ನಿಂದನೂ ಕಷ್ಟ ಕಷ್ಟ ಅಂತಲೇ ನೋಡ್ಕೊಂಡು ಬಂದಿದ್ದೀವಿ, ಕಷ್ಟದಲ್ಲೇ ನಾವು ಬೆಳೀತಾ ಬಂದಿದ್ದೀವಿ. ಒಂದು ದಿನನಾದರೂ ನಮಗೆ ಸುಖ ಅನ್ನೋದು ಇಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇರ್ತಾರೆ. ಆದರೆ ಈ ಮಂತ್ರ ಬಂದು ಸ್ನೇಹಿತರೆ, ನಾವು ಏನು ಅಂದ್ಕೊಳ್ತೀವಿ ನೋಡಿ, ನಮ್ಮ ಕೋರಿಕೆ ಬಲವಾಗಿದ್ದರೆ ನಲವತ್ತೊಂದು ದಿನ ನೀವು ಈ ಮಂತ್ರವನ್ನು ಹೇಳ್ಕೊಂಡ್ರೆ ತಪ್ಪದೆ ನಿಮ್ಮ ಎಷ್ಟೇ ದೊಡ್ಡ ಕೋರಿಕೆ ಆಗಿರಬಹುದು ಅಥವಾ ಎಷ್ಟೇ ದೊಡ್ಡ ಸಮಸ್ಯೆ ಆಗಿರಬಹುದು. ನಾವು ಅಂದ್ಕೊಳ್ತೀವಿ ನಮಗೇನೆ ಜಾಸ್ತಿ ಸಮಸ್ಯೆಗಳಿದೆ ಅಂತ, ಆದರೆ ಮನುಷ್ಯ ಅಂದ ಮೇಲೆ ಒಬ್ರಿಗಿಂತ ಒಬ್ರಿಗೆ ಜಾಸ್ತಿ ಕಷ್ಟಗಳು, ನೋವು ಅನ್ನೋದು ಇರುತ್ತೆ. ನಾವು ಸ್ವಲ್ಪ ತಾಳ್ಮೆಯಿಂದ ಇದ್ದು ಪರಿಹಾರಗಳನ್ನ ಹುಡ್ಕೊಳ್ಬೇಕಾಗುತ್ತೆ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ವಿಶೇಷವಾಗಿ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾಕಂದರೆ ಏನೇ ಕೆಲಸ ಮಾಡಬೇಕು ಅಂದ್ರೂ ಆ ಕೆಲಸ ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಆದರೆ ಯಾಕೋ ಅದು ನಮ್ಮ ಕೈ ಹಿಡಿಯೋದಿಲ್ಲ. ಏನೇ ಕೆಲಸ ಆಗಿರಬಹುದು ಅಥವಾ ನಿಮ್ಮ ಉದ್ದೇಶ ಏನೇ ಇರಬಹುದು. ಯಾಕಂದರೆ ಸುಮಾರು ಜನ ಒಂದು ಸ್ವಂತವಾಗಿ ನಾವು ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತಂದ್ಬಿಟ್ಟು ಆಸೆ ಪಡ್ತಾ ಇರ್ತಾರೆ, ಅದಕ್ಕೆ ಬೇಕಾಗಿರುವ ತಯಾರಿ ಕೂಡ ಮಾಡಿರ್ತಾರೆ ಅದೇ ರೀತಿಯಲ್ಲೇ. ಆದರೂ ಯಾಕೋ ಕೈ ಹಿಡಿಯೋದಿಲ್ಲ. ಅಥವಾ ನೀವೇನಾದರೂ ಪ್ರಾಪರ್ಟಿ ತಗೊಳ್ತಾ ಇರ್ತೀರಾ, ತಗೊಳ್ಬೇಕು ಅಂತ ಆಸೆ ಇರುತ್ತೆ, ಮನೆ ತಗೊಳ್ಬೇಕು ಅಂತ ಆಸೆ ಇರುತ್ತೆ, ಎಲ್ಲ ದುಡ್ಡು ಕೂಡ ಇರುತ್ತೆ. ಆದರೆ ಅದು ತಗೊಳ್ಬೇಕು ಅಂದ್ರೂ ನಮ್ಮ ಕೈಗೆ ಬರೋದಿಲ್ಲ, ಅಂದರೆ ಒಣಗೂಡೋದಿಲ್ಲ ಅಂತ ನಾವು ಏನು ಹೇಳ್ತೀವಿ ನೋಡಿ, ಆ ಥರ ಆಗ್ತಾ ಇರುತ್ತೆ. ಆಗ ತುಂಬ ಮನಸ್ಸಿಗೆ ಕಷ್ಟ ಆಗುತ್ತೆ. ಅದರಿಂದ ನಂಬಿಕೆಯಿಂದ ನೀವು ಪ್ರತಿನಿತ್ಯ ಇಪ್ಪತ್ತೊಂದು ಸಾರಿ ಹೇಳ್ಕೊಳ್ಬೇಕಾಗುತ್ತೆ, ದಿನಕ್ಕೆ ಇಪ್ಪತ್ತೊಂದು ಸಾರಿ. ಈ ರೀತಿ ನಲವತ್ತ ಒಂದು ದಿನ ನೀವು ಹೇಳ್ಕೊಂಡ್ರೆ ನಲವತ್ತೊಂದು ದಿನದ ಒಳಗೆ ಸ್ನೇಹಿತರೆ ನಿಮ್ಮ ಕೋರಿಕೆ ಅದು ಯಾವುದೇ ಆಗಿರಬಹುದು, ಎಷ್ಟು ದೊಡ್ಡ ಕೋರಿಕೆ ಇದ್ರೂ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ, ನೆರವೇರುತ್ತೆ. ನೆರವೇರುವ ಎಲ್ಲ ಲಕ್ಷಣಗಳು ನಿಮಗೆ ಅದರ ಒಂದು ಸಿಮ್ಟಮ್ಸ್ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ವರ್ಕೌಟ್ ಆಗುವಂಥ ಒಂದು ಮಂತ್ರ ಸ್ನೇಹಿತರೆ. ಯಾಕಂದರೆ ಎಷ್ಟೋ ಜನಕ್ಕೆ ಒಂಥರ ಬೇಜಾರಾಗ್ಬಿಟ್ಟಿರುತ್ತೆ, ನಾವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ಆಗ್ತಾ ಇಲ್ವೇ, ಏನು ಮಾಡಿದ್ರೂ ಯಾಕೋ ನಮಗೆ ದೇವರ ಆಶೀರ್ವಾದ ಅನುಗ್ರಹ ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು. ಆದರೆ ಸುಮಾರು ಜನಕ್ಕೆ ಮತ್ತೊಂದು ಕಷ್ಟ ಕೂಡ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಇಲ್ಲಿ ಸಾಲ ಮಾಡಿರ್ತೀವಿ, ಮತ್ತೊಂದು ಕಡೆ ಹಾಕೋದಕ್ಕೆ ಇನ್ನೊಂದು ಹತ್ರ ಸಾಲ ಮಾಡ್ಕೊಳ್ತೀವಿ. ಈ ಥರ ಕೈಯಿಂದ ಕೈಗೆ ಅಥವಾ ಬ್ಯಾಂಕಲ್ಲಿ ನೀವು ಎಲ್ಲೋ ಲೋನ್ ಎಲ್ಲ ತಗೊಂಡು ಆ ಸಾಲಗಳು ಮಾಡಿಕೊಂಡಾಗ ತೀರಿಸೋದಕ್ಕೂ ಕೂಡ ಒಂದು ಮಾರ್ಗ ಅಂತ ಬೇಕಲ್ವಾ. ಆ ಮಾರ್ಗಕ್ಕೆ ಎಲ್ಲ ಕಡೆ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಅಂದರೆ ತಯಾರಿ ಮಾಡಿದ್ದೀವಿ, ಆದರೂ ಯಾಕೋ ಕೈ ಹಿಡೀತಾ ಇಲ್ಲ ಅನ್ನುವಾಗ ನೀವು ಈ ಮಂತ್ರನ ಹೇಳ್ಕೊಳ್ಳಿ. ಯಾಕಂದರೆ ನಿರ್ವಿಘ್ನವಾಗಿ ನೀವೇನು ಅಂದ್ಕೊಂಡಿರ್ತೀರೋ ಆ ಕಾರ್ಯ ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ, ಒಳ್ಳೆಯ ರೀತಿಯಲ್ಲಿ ಗೆಲುವನ್ನು ತಂದುಕೊಡುವ ಒಂದು ಮಂತ್ರ. ಈ ಮಂತ್ರ ಬಂದು ಗಣಪತಿಯ ಮಂತ್ರ ಸ್ನೇಹಿತ ಸ್ನೇಹಿತರೆ, ತುಂಬ ವಿಶೇಷವಾದ ಒಂದು ಮಂತ್ರ. ದಿನಕ್ಕೆ ಇಪ್ಪತ್ತ ಒಂದು ಬಾರಿ ಗಂ ಕ್ಷಿಪ್ರ ಪ್ರಸಾದನಾಯ ನಮಃ.
ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಇಪ್ಪತ್ತ ಒಂದು ಬಾರಿ ಹೇಳ್ಕೊಳ್ತಾ ನಿಮ್ಮ ಕೋರಿಕೆ ಇರುತ್ತಲ್ವ, ಅದನ್ನು ಕೂಡ ನೀವು ನೆನಪು ಮಾಡ್ಕೊಳ್ಬೇಕಾಗುತ್ತೆ. ಈ ಕೋರಿಕೆ ನಮಗೆ ನಿರ್ವಿಘ್ನವಾಗಿ ನೆರವೇರಿಸ್ಕೊಡು ತಂದೆ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಆಗ ಯಶಸ್ಸು ಅನ್ನೋದು ಯಾವ ಥರ ಹುಡುಕಿ ಬರುತ್ತೆ ಅನ್ನೋದು ನಿಮಗೆ ಒಂಥರ ಆಶ್ಚರ್ಯ ಆಗುವ ರೀತಿಯಲ್ಲೇ ರಿಸಲ್ಟ್ ಬರುತ್ತೆ. ತಪ್ಪದೇ ನಲವತ್ತ ಒಂದು ದಿನ ನೀವು ಇದನ್ನು ಹೇಳ್ಕೊಳ್ಬೇಕಾಗುತ್ತೆ. ಈ ಸೆಂಟ್ರಲ್ಲೆಲ್ಲ ಬಿಡ್ತೀವಿ ಅಂದರೆ ಮತ್ತೆ ನೀವು ಕಂಟಿನ್ಯೂಸ್ ಆಗಿ ಹೇಳ್ಕೊಳ್ಬೇಕಾಗು ಬೇಕಾಗುತ್ತೆ. ಇಷ್ಟೇ ಸುಲಭ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.